ಮನುಷ್ಯ ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಬಡವನಾಗಿಯೇ ತನ್ನ ಜೀವನ ಮುಗಿಸೋದು, ಅದರಲ್ಲೂ ಬಡತನದಿಂದ ಹೊರಬರಲು ಪ್ರಯತ್ನವೇ ಪಡದೆ ಇರೋದು ನಿಜಕ್ಕೂ ತಪ್ಪು ಎನ್ನುವ ಮಾತು ಅಕ್ಷರಶಃ ಸತ್ಯ ಎನ್ನಬಹುದು. ಆದರೆ ಆ ಬಡತನದಿಂದ ಹೊರಬರಲು ನಾವು ಹಿಡಿಯುವ ದಾರಿ ಅತಿ ಮುಖ್ಯವಾಗಿರುತ್ತದೆ. ಒಳ್ಳೆ ದಾರಿಯಲ್ಲಿ ದುಡಿದು ಬದುಕಲ್ಲಿ ಒಂದು ಹಂತಕ್ಕೆ ಬಂದು ನಿಂತಾಗ ಗೌರವದ ಜೊತೆ ಆತ್ಮತೃಪ್ತಿಯೂ ಸಹ ದೊರೆಯುತ್ತದೆ. ಅದೇ ರೀತಿ ಕೆಲವೇ ವರ್ಷಗಳ ಹಿಂದಷ್ಟೇ ಸೆಕ್ಯುರಿಟಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯೊಬ್ಬ ಇದೀಗ ಕೋಟಿ ರೂಪಾಯಿಯ ಮನೆ ಕಟ್ಟಿ ಅದ್ಧೂರಿಯಾಗಿ ಗೃಹ ಪ್ರವೇಶವನ್ನು ಸಹ ಮಾಡಿದ್ದು, ತಮ್ಮ ಬದುಕಿನ ಈ ಸಂತೋಷದ ಕ್ಷಣವನ್ನು ಸ್ನೇಹಿತರ ಜೊತೆ ಹಂಚಿಕೊಂಡಿದ್ದಾರೆ. ಹೌದು, ಆ ವ್ಯಕ್ತಿ ಮತ್ಯಾರೂ ಅಲ್ಲ, majabharata ಶೋ ಖ್ಯಾತಿಯ ನಟ chandraprabha. chandraprabha ಇದೀಗ ಹೊಸ ಮನೆಯನ್ನು ನಿರ್ಮಿಸಿ ಅದ್ಧೂರಿಯಾಗಿ ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಮಾಡಿದ್ದು, ಸಹ ಕಲಾವಿದರು ಹಾಗೂ ಕಿರುತೆರೆ ಸ್ನೇಹಿತರೆಲ್ಲರೂ ಸಹ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ್ದಾರೆ. chandraprabha ಕೆಲ ವರ್ಷಗಳ ಹಿಂದಷ್ಟೇ ತನ್ನ ಜೀವನಕ್ಕಾಗಿ ಸೆಕ್ಯುರಿಟಿ ಕೆಲಸ ಮಾಡುತ್ತಿದ್ದರು. ಆದರೆ ಕಲೆ ನಟನೆಯಲ್ಲಿ ಆಸಕ್ತಿ ಹೊಂದಿದ್ದ chandraprabha ಎರಡು ವರ್ಷಗಳ ಹಿಂದಷ್ಟೇ majabharata ಶೋನಲ್ಲಿ ಅವಕಾಶ ಪಡೆದುಕೊಂಡರು. ನಂತರ chandraprabha ಹಿಂತಿರುಗಿ ನೋಡಿದ್ದೇ ಇಲ್ಲ. majabharata ಮುಗಿದ ನಂತರ ಶೋ ಮೇಲೆ ಶೋ ಎನ್ನುವಂತೆ kannada ಕಿರುತೆರೆಯಲ್ಲಿ ಬ್ಯುಸಿಯಾದ chandraprabha ಖಾಸಗಿ ಕಾರ್ಯಕ್ರಮಗಳಲ್ಲಿಯೂ ಸಹ ಭಾಗವಹಿಸಿ ಆರ್ಥಿಕವಾಗಿ ಸದೃಢರಾದರು. ಜೀವನ ನಡೆಸಲು ಸೆಕ್ಯುರಿಟಿ ಕೆಲಸಕ್ಕೆ ಹೋಗಲೇಬೇಕು ಎನ್ನುವ ಪರಿಸ್ಥಿತಿಯಿಂದ ಇದೀಗ ಕೋಟಿ ಬೆಲೆಯ ಮನೆ ಕಟ್ಟುವ ಮಟ್ಟಕ್ಕೆ ಅವರಲ್ಲಿನ ಪ್ರತಿಭೆ ತಂದು ನಿಲ್ಲಿಸಿದೆ. chandraprabha ಕಳೆದ ವರ್ಷವಷ್ಟೇ ಭಾರತಿ ಪ್ರಿಯ ಎಂಬ ಹುಡುಗಿಯ ಜೊತೆ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಇದೀಗ ಮದುವೆಯ ಬಳಿಕ ಮನೆಯನ್ನು ಸಹ ಕಟ್ಟಿಸಿ ಅದ್ದೂರಿಯಾಗಿ ಗೃಹಪ್ರವೇಶವನ್ನ ಮಾಡಿದ್ದಾರೆ. ತಮ್ಮ ಕನಸಿನ ಡ್ಯೂಪ್ಲೆಕ್ಸ್ ಮನೆ ಕಟ್ಟಿಸಿ ಆ ಮನೆಗೆ ವೃಷಭ ಕುಟೀರ ಎಂಬ ಹೆಸರನ್ನು ಇಟ್ಟಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ನೂತನ ಮನೆಯ ಫೋಟೋಗಳ ಜೊತೆಗೆ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಗೃಹ ಪ್ರವೇಶದ ನಿಮಿತ್ತ ವಿವಿಧ ಹೋಮ ಪೂಜೆಗಳನ್ನು ನೆರವೇರಿಸಿರುವ chandraprabha ದಂಪತಿ ಬಸಪ್ಪನನ್ನ ಮನೆಗೆ ಕರೆಸಿ ಪೂಜೆ ಸಲ್ಲಿಸಿದ್ದಾರೆ. ನಮ್ಮ ತಾಯಿಯ ವರ್ಷಗಳ ಕನಸು ಇದು, ಇದೀಗ ನನಸಾಗಿದೆ ಎಂದಿದ್ದು, ತಾಯಿಯ ಜೊತೆಗೆ ನೂತನ ಮನೆಯಲ್ಲಿನ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಬಡ ಪ್ರತಿಭೆಗಳಿಗೆ ಕಿರುತೆರೆ ನಿಜಕ್ಕೂ ಬದುಕು ಕಟ್ಟಿಕೊಳ್ಳಲು ಒಂದು ದಾರಿಯಾಗಿದೆ ಎಂದರೆ ತಪ್ಪಾಗಲಾರದು. chandraprabhana ರೀತಿ ಅದೆಷ್ಟೋ ಹಳ್ಳಿಗಾಡಿನ ಪ್ರತಿಭಾವಂತ ಕಲಾವಿದರು ಕಿರುತೆರೆಯ ಶೋಗಳ ಮೂಲಕ ಅಥವಾ ಧಾರಾವಾಹಿಗಳ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟು ಸಿನಿಮಾಗಳಲ್ಲಿಯೂ ಸಹ ತೊಡಗಿಸಿಕೊಂಡು ತಮ್ಮ ಜೀವನಕ್ಕೆ ಒಂದು ದಾರಿ ಮಾಡಿಕೊಂಡಿದ್ದಾರೆ ಎನ್ನಬಹುದು. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.